ಮಂಡ್ಯ ಸಿಟಿ ನೆಹರು ನಗರ ತಮಿಳು ಕಾಲೋನಿಯ ಗುಡಿಸಲುಗಳಿಗೆ ಬೆಂಕಿ ಬಿದ್ದು 17 ವರ್ಷಗಳು ಕಳೆದಿದ್ರೂ ಇಲ್ಲಿಯವರೆಗೆ ಮೂಲ ಸೌಲಭ್ಯ ಮತ್ತು ಪರಿಹಾರ ನೀಡಿಲ್ಲ ಅಂತ ಆರೋಪಿಸಿ ಜಿಲ್ಲಾಧಿಕಾರಿ ಕಚೇರಿ ಎದುರು ಜೈ ಭೀಮ್ ಸಂಘಟನೆ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ನಗರದ ತಮಿಳು ಕಾಲೋನಿಯ 17 ಗುಡಿಸಲುಗಳಿಗೆ 2008ರಲ್ಲಿ ಬೆಂಕಿ ಬಿದ್ದು ಸುಟ್ಟು ಹೋದ್ವು. ಆದರೆ ಇಲ್ಲಿ ತನಕ ಅಧಿಕಾರಿಗಳು ಪರಿಹಾರ ನೀಡಿಲ್ಲ. ಅಂಬೇಡ್ಕರ್ ಅವರ ಸಂವಿಧಾನದ ಪ್ರಕಾರ ಮೂಲಭೂತ ಸೌಲಭ್ಯಗಳಾದ ಭೂಮಿ, ನೀರು, ವಾಸಿಸಲು ಯೋಗ್ಯವಾದ ಮನೆ, ಶಿಕ್ಷಣ, ಮಹಿಳೆಯರ ಸರ್ವತೋಮುಖ ಅಭಿವೃದ್ಧಿಗೆ ಅಗತ್ಯ ಸೌಲಭ್ಯಗಳನ್ನು ಕಲ್ಪಿಸಬೇಕು ಅಂತ ಆಗ್ರಹಿಸಿದರು. ಗುಡಿಸಲು ಸುಟ್ಟೋದ ದಿನದಿಂದಲೂ ಪರಿಹಾರ ಮಾತ್ರ ನೀಡಿಲ್ಲ. ತೀವ್ರವಾಗಿ ನೊಂದಿರುವ ಇಲ್ಲಿನ ಗುಡಿಸಲು ನಿವಾಸಿಗಳಿಗೆ ತಕ್ಷಣ ಪರಿಹಾರ ನೀಡಬೇಕು, ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ಹರಿಸಬೇಕು ಅಂತ ಒತ್ತಾಯಿಸಿದರು.
ಕಾಲೋನಿ ನಿವಾಸಿಯಾದ ನಾವು ಇವತ್ತು DC ಕಚೇರಿಗೆ ಮನವಿ ಕೊಡೋದು ಏನೊಂದು ವಿಚಾರ ಅಂದರೆ, ಮನೆ ಸುಟ್ಟೋಗಿ 372 ಮನೆಗೆ ಬೆಂಕಿ ಬಿದ್ದು ಇವತ್ತುವರೆಗೂ 18 ವರ್ಷ ಕಾಲ ಆಯ್ತಾ ಇದೆ. ಇದುವರೆಗೂ ಗೌರ್ಮೆಂಟ್ ಯಾವುದೇ ಮೂಲಭೂತ ಸೌಲಭ್ಯ ಅವರು ಸಿಗದೆ ಕಾರಣಕ್ಕೆ ಏನು ಕಾರಣ ಅಂದರೆ, ಇದು ಶಿಫ್ಟಿಂಗ್ ಏರಿಯಾ ಅಂತ ನಮಗೆ ಮೂಲಭೂತ ಸೌಲಭ್ಯ ಏನು ಮಾಡಿಕೊಟ್ಟಿಲ್ಲ. ಆದರೆ ನಾವು ಏನಕ್ಕಂದರೆ ಈಗ ಮನವಿ ಕೊಡ್ತಾ ಇರೋದು, ನೆಹರು ನಗರ ತಮಿಳ್ ಕಾಲೋನಿ ಇದ್ದಿದ್ದ ವಿರೋಧವಾಗಿ ಆರ್ಡರ್ ತಂದಿರೋ ಆರ್ಡರ್ ಮೇಲೆ ನಾವು ತಡೆಯಾಜ್ಞೆ ತಂದಿದ್ದೀವಿ. ನಾವು ಜೀವನವಾಗಿ ಆ ಸಾಗಿಸೋಕ್ಕೆ ನಮಗೆ ಎಲ್ಲ ಮೂಲಭೂತ ಸೌಲಭ್ಯವನ್ನು ಮಾಡಿಕೊಡ್ಬೇಕಂದು ಮಾನ್ಯ ಜಿಲ್ಲಾಧಿಕಾರಿ ಹತ್ರ ನಾವು ಮನವಿ ನೀಡಿದ್ದೀವಿ. ಈಗ ಇವತ್ತು ಏನು ಹೇಳ್ಕೊಳ್ಳೋದು ಏನಂದ್ರೆ ವಿಷಯ, ನಮಗೆ ಜೀವನ ಸಾಗಿಸ್ಕೊಳ್ಳೋಕ್ಕೆ ನೆಹರು ನಗರ ತಮಿಳ್ ಕಾಲೋನಿ ಪರವಾಗಿ ರೋಡು ಮತ್ತು ಕುಡಿಯೋ ನೀರು ಮತ್ತು ರಸ್ತೆ, ಇದು ಮೂಲಭೂತ ಸೌಲಭ್ಯ ಎಲ್ಲ ಮಾಡಿಕೊಡ್ಬೇಕಂದು ಮಾನ್ಯ ಜಿಲ್ಲಾಧಿಕಾರಿನ ನಾವು ಮನವಿ ಮಾಡ್ಕೊತಾ ಇದ್ದೀವಿ ನೆಹರು ನಗರ ತಮಿಳ್ ಕಾಲೋನಿ ಸಲುವಾಗಿ.
ಸಂಘದ ವೆಂಕಟೇಶ್, ವಿಜಯಕುಮಾರ್, ರಂಗನಾಥ್, ಸುರೇಶ್ ಬಾಬು, ಮುರುಘನ್, ದೇವರಾಜು, ಅರ್ಜುನ್, ನಾರಾಯಣಸ್ವಾಮಿ, ಕೊಂಗನಾಟಮ್ಮ, ಅನ್ಬಳಗನ್, ಶ್ರೀಕಾಂತ್, ಏಳುಮಲೈ, ರಂಗ ಸೇರಿದಂತೆ ಇತರರು ಭಾಗವಹಿಸಿದ್ರು.